ಲೋಕಸಭೆ ಚುನಾವಣೆಗೆ ದಿನಾಂಕಗಳು ಘೋಷಣೆಯಾದ ಬಳಿಕ ಇದು ಎರಡನೇ ಬಾರಿಗೆ ಮೋದಿ ಅವರು ರಾಜ್ಯಕ್ಕೆ ಎಂಟ್ರಿ ಕೊಡಲಿದ್ದಾರೆ. ಈ ಮೂಲಕ ತಮ್ಮ ಶಕ್ತಿ ಪ್ರದರ್ಶನ ಮಾಡಲಿದ್ದಾರೆ ಎದುರಾಳಿಗಳ ಅ, ಮುಂದೆ. ಈಗ ಮಂಗಳೂರಿನಲ್ಲಿ ಅವರು ರೋಡ್ ಶೋನ ನಡೆಸಲಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಎರಡನೇ ಬಾರಿ ರಾಜ್ಯಕ್ಕೆ ಆಗಮಿಸ್ತಾ ಇರುವ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ರಾತ್ರಿ ಏಳು ನಲವತ್ತೈದರ ಸುಮಾರು ಮಂಗಳೂರಿನಲ್ಲಿ ರೋಡ್ ಶೋ ನಡೆಸಲಿದ್ದಾರೆ ಎನ್ನುವಂತಹ ಸಮಯ ಕೂಡ ನಿಗದಿಯಾಗಿದೆ. Modi Road Show ಹಿನ್ನೆಲೆಯಲ್ಲಿ Mangaluru ನಗರದ ಹಲವಾರು ರಸ್ತೆಗಳಲ್ಲಿ ಮಧ್ಯಾಹ್ನ ಎರಡು ಗಂಟೆಯಿಂದ ರ್ಯಾಲಿ ಮುಗಿಯೋವರೆಗೂ ವಾಹನ ಸಂಚಾರ ನಿಷೇಧಿಸಿ Mangaluru ಕಮಿಷನರ್ ಅನುಪಮ್ ಅಗರ್ವಾಲ್ ರವರು ಆದೇಶವನ್ನ ಹೊರಡಿಸಿದ್ದಾರೆ. ರೋಡ್ ಶೋ ನಡೆಸಬೇಕಾಗಿರುವಂತಹ ಸಂದರ್ಭದಲ್ಲಿ ಲೇಡಿ ಹಿಲ್ ಬಳಿಯ ಶ್ರೀ ನಾರಾಯಣ ಗುರು ವೃತ್ತ, ಲಾಲ್ಬಾಗ್, ಬಲಾಳ್ಬಾಗ್, ಕೊಡಿಯಾಲ್ಗುತ್ತು, ಬಿಜಿ ಸ್ಕೂಲ್ ಜಂಕ್ಷನ್, ಇನ್ನು ಪಿವಿಎಸ್ ನವಭಾರತ ವೃತ್ತ, ಹಂಪನ ಕಟ್ಟೆಯವರೆಗೂ ಕೂಡ ವಾಹನಗಳ ಸಂಚಾರ ನಿಷೇಧಿಸಲಾಗಿದೆ ಅಂತ ಆದೇಶವನ್ನ ಹೊರಡಿಸಲಾಗಿದೆ. ಇನ್ನು ಕಾರ್ ಸ್ಟ್ರೀಟ್, ಕುದ್ರೋಳಿ, ತೋರೂರು ಫೆರ್ರಿ ರಸ್ತೆ ಕಡೆಯಿಂದ ಅಡ್ಡ ರಸ್ತೆ ಮೂಲಕ ಎಂಟ್ರಿ ರಸ್ತೆ ಪ್ರವೇಶಿಸುವ ಎಲ್ಲಾ ವಾಹನಗಳ ಸಂಚಾರಕ್ಕೆ ಬ್ರೇಕ್ ಹಾಕಲಾಗಿದೆ. ಇದಾದ ನಂತರ ಕೆಎಸ್ಆರ್ಟಿಸಿ ಶ್ರೀದೇವಿ ಕಾಲೇಜು ರಸ್ತೆ ಜೊತೆಗೆ ಕೋಡಿಯಾಲ್ ರಸ್ತೆ ಮತ್ತು ಜೈಲು ರಸ್ತೆ ಸೇರಿದಂತೆ ಹಲವಾರು ಕಡೆ ವಾಹನ ಸಂಚಾರಕ್ಕೆ ಅನುವನ್ನ ಮಾಡಿಕೊಡಲಾಗಿದೆ. ಅಡ್ಡ ರಸ್ತೆ ಹಾಗೂ ಬಂಟ್ಸ್ ಹಾಸ್ಟೆಲ್ ಮೂಲಕ ಪಿವಿಎಸ್ ಕಡೆ ಹೋಗಲು ಅವಕಾಶ ಇಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ.